ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಕಲ ಕನ್ನಡ ಬಾಂಧವರಿಗೂ ಕೂಡ sri chakra astro ಚಾನೆಲ್ನ ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ತೇನೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನು ನೀವೇನಾದರೂ ಕ್ಲಿಕ್ ಮಾಡಿದ್ರೆ ನಮ್ಮ ಹೊಸ ವಿಡಿಯೋದ ಒಂದು ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ನಮ್ಮ ವಿಡಿಯೋ ನಿಮ್ಮ ಎಲ್ಲರ ಯೂಟ್ಯೂಬ್ ಚಾನಲಲ್ಲೂ ಕೂಡ ದೊರೆಯುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಗೋಮೇದುಕ ರತ್ನದ ಒಂದು ವಿಶೇಷವಾದಂತಹ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೇನೆ. ಗೋಮೇದುಕ ರತ್ನವನ್ನ ಹೆಣ್ಣು ಮಕ್ಕಳಾದರೆ 3.5 ಕ್ಯಾರೆಟ್ ಅಲ್ಲಿ, ಗಂಡು ಮಕ್ಕಳಾದರೆ 5 ಕ್ಯಾರೆಟು ಅಥವಾ 5ಕ್ಕಿಂತ ಹೆಚ್ಚು ಭಾರದಲ್ಲಿ ರತ್ನವನ್ನು ಧಾರಣೆ ಮಾಡಿಕೊಳ್ಳೋದ್ರಿಂದ ಶುಭ ಫಲವನ್ನ ಈ ಗೋಮೇದುಕ ರತ್ನವನ್ನ ತಾವು ಅನುಭವಿಸಬಹುದು. ಈ ರತ್ನವನ್ನ ಯಾವ ರಾಶಿಯವರು ಧಾರಣೆ ಮಾಡ್ಕೋಬೇಕು? ಮುಖ್ಯವಾಗಿ ಮಕರ ರಾಶಿ, ವೃಷಭ ರಾಶಿಯವರು, ಮಿಥುನ ರಾಶಿಯವರು ಮತ್ತು ಕನ್ಯಾ ರಾಶಿಯವರು. ಈ 5 ರಾಶಿಯವರೆಗೂ ಕೂಡ ತಮ್ಮ ಜಾತಕದಲ್ಲಿ ರಾಹು ಗ್ರಹದಿಂದ ಏನಾದರೂ ಪೀಡಿತನಾಗಿದ್ದರೆ ಈ ರತ್ನವನ್ನು ನೀವು ಧಾರಣೆ ಮಾಡ್ಕೊಳ್ಬಹುದು. ಒಂದು ವೇಳೆ ನಿಮ್ಮ ಜಾತಕದಲ್ಲಿ 3ನೇ ಸ್ಥಾನದಲ್ಲಿ, 6ನೇ ಸ್ಥಾನದಲ್ಲಿ ಮತ್ತು 9ನೇ ಸ್ಥಾನದಲ್ಲಿ ಏನಾದರೂ ಕೂಡ ರಾಹುಗ್ರಹ ಸ್ಥಿತನಾಗಿದ್ದರೆ ಈ ಗೋಮೇಧಕ ರತ್ನದಿಂದ ಸಾಕಷ್ಟು ಅನುಕೂಲತೆಯನ್ನ ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಒಂದು ವೇಳೆ ತಮ್ಮ ಜೀವನದಲ್ಲಿ ಸದಾಕಾಲವಾಗಿ ತಮಗೆ ಭಯದ ವಾತಾವರಣ ಇತ್ತು ಅಂತ ಹೇಳಿದ್ರೆ, ನರನಾಡಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳೇನಾದರೂ ಇತ್ತು ಅಂತ ಹೇಳಿದ್ರೆ, ಇನ್ನು ಎಲುಬಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ಅಥವಾ ಎಲುಬಿಗೆ ಸಂಬಂಧಪಟ್ಟಂತಹ ಅಪಘಾತಗಳಾಗಲಿ, ಇದರ ಜೊತೆಗೆ ರಕ್ತಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳೇನಾದರೂ ಕೂಡ ತಮಗೆ ಪದೇ ಪದೇ ತಮ್ಮ ಜೀವನದಲ್ಲಿ ಅಪಘಾತಕ್ಕೆ ಒಳಗಾಗ್ತಾ ಇದ್ರು ಅಂದ್ರೆ ಒಂದು ಗೋಮೇದುಕ ರತ್ನವನ್ನ ಬಲಗೈ ಮಧ್ಯದ ಬೆರಳಲ್ಲಿ ಧಾರಣೆ ಮಾಡಿಕೊಳ್ಳೋದ್ರಿಂದ ಇಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗ್ತಾ ಇರುತ್ತೆ. ಇನ್ನು ಈ ಗೋಮೇದುಕ ರತ್ನವನ್ನ ರಾಹುಗ್ರಹದ ಒಂದು ಉಪರತ್ನ ಅಂತಲೂ ಕೂಡ ನಾವು ಕರಿತೇವೆ. ರಾಹುಗ್ರಹವು ಸಾಮಾನ್ಯವಾಗಿ ಜಾತಕದಲ್ಲಿ ಏನಾದರೂ ನೀಚ ಸ್ಥಾನದಲ್ಲಿ ಸಂಚಾರ ಆಗೋಕ್ಕೆ ಪ್ರಾರಂಭ ಮಾಡಿದ್ನು ಅಂತೇಳಂದ್ರೆ ತಮಗೆ ಇಲ್ಲದೆ ಇರುವಂತಹ ದೌರ್ಭಾಗ್ಯವನ್ನು ತಂದು ಒದಗುವಂತಹ ಪರಿಸ್ಥಿತಿ ರಾಹುಗ್ರಹದಿಂದ ಆಗ್ತಾ ಇರುತ್ತೆ. ಇನ್ನು ಈ ರಾಹುಗ್ರಹ ತಮ್ಮ ಜಾತಕದಲ್ಲಿ ಏನಾದರೂ ಪೀಡಿತನಾಯಿತು ಅಂತೇಳಂದ್ರೆ ಸಮಾಜದಲ್ಲಿ ನಿಂದನೆಗಳನ್ನ ಹೊತ್ತು ತಿರುಗುವಂತಹ ಪರಿಸ್ಥಿತಿ ರಾಹುಗ್ರಹದ ಒಂದು ನೀಚ ಸ್ಥಾನದಿಂದ ಆಗ್ತಾ ಇರುತ್ತೆ. ಒಂದು ವೇಳೆ ತಮ್ಮ ಜಾತಕದಲ್ಲಿ ಏನಾದರೂ ಕೂಡ ರಾಹುಗ್ರಹ ನೀಚನಾದ್ರೆ ಅಧಿಕಾರಗಳನ್ನು ಕೂಡ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಇರುತ್ತೆ. ಯಾವುದೇ ಒಂದು ವಾದ ವಿವಾದಗಳಲ್ಲಿ ತಾವು ಸೋಲನ್ನ ಅನುಭವಿಸುವಂತಹ ಪರಿಸ್ಥಿತಿ ರಾಹುಗ್ರಹದ ನೀಚ ಸ್ಥಾನದಿಂದ ಆಗ್ತಾ ಇರುತ್ತೆ. ಇಂತಹ ರಾಹುಗ್ರಹದ ನೀಚ ಸ್ಥಾನವನ್ನು ದೂರ ಮಾಡಿಕೊಳ್ಳೋದಕ್ಕೆ ಒಂದು ಗೋಮೇದುಕ ರತ್ನವನ್ನು ನೀವು ಧಾರಣೆ ಮಾಡೋದ್ರಿಂದ ಅತ್ಯಂತ ಶುಭ ಫಲವನ್ನು ಹೊಂದುವಂತಹ ಪರಿಸ್ಥಿತಿ ನಿಮ್ಮ ಜೀವನದಲ್ಲಿ ಆಗ್ತಾ ಇರುತ್ತೆ. ಇನ್ನು ಈ ರತ್ನವನ್ನ ನೀವು ಬುಧವಾರ ದಿನ ಆಗಲಿ ಅಥವಾ ರವಿವಾರ ದಿನ ರಾಹು ದಶ ನಡೆಯುವಂತಹ ಸಮಯದಲ್ಲೇ ತಾವು ಖರೀದಿ ಮಾಡಿ.
ಬಲಗೈ ಮಧ್ಯದ ಬೆರಳಲ್ಲಿ ಧಾರಣೆ ಮಾಡಿಕೊಳ್ಳೋದ್ರಿಂದ ಅತ್ಯಂತ ಶುಭ ಫಲವನ್ನು ಹೊಂದ್ತಾ ಇರ್ತೀರಿ. ತಮ್ಮ ಶಕ್ತಿಯಾನುಸಾರ ಬಂಗಾರದಲ್ಲಿ ಕೂಡ ಮಾಡಿಸ್ಬೋದು, ಬೆಳ್ಳಿಯಲ್ಲಿ ಕೂಡ ಮಾಡಿಸ್ಬೋದು. ಇವೆರಡೂ ಕೂಡ ಸಾಧ್ಯವಾಗದೇ ಇದ್ದಂತಹ ಪರಿಸ್ಥಿತಿಯಲ್ಲಿ ಪಂಚಲೋಹದಲ್ಲಿ ಕೂಡ ತಾವು ಧಾರಣೆ ಮಾಡೋದು ಅತ್ಯಂತ ಉಪಯುಕ್ತವಾಗಿರುತ್ತೆ. ಇನ್ನು ಈ ರತ್ನವನ್ನು ಧಾರಣೆ ಮಾಡುವಂತಹ ಸಮಯದಲ್ಲಿ ಓಂ ಶ್ರೀ ರಾಹು ಬೇ ನಮಃ, ಓಂ ಶ್ರೀ ರಾಹು ಬೇ ನಮಃ ಅನ್ನುವಂತಹ ಮಂತ್ರವನ್ನು ಒಂದು 21 ಬಾರಿ ಪಠನೆ ಮಾಡಿ ಹತ್ತಿರದಲ್ಲಿರುವಂತಹ ಯಾವುದಾದ್ರೂ ದೇವಸ್ಥಾನಕ್ಕೆ ಉದ್ದಿನ ಬೇಳೆಯನ್ನ ಮತ್ತು ಬಿಳಿ ಬಣ್ಣದ ಬ್ಲೌಸ್ ಪೀಸನ್ನ ತಾವು ದಾನವಾಗಿ ಕೊಟ್ಟು ಬರೋದ್ರಿಂದ ರಾಹು ಗ್ರಹದಿಂದ ಉಂಟಾಗುವಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಇದೊಂದು ಚಿಕ್ಕದಾದಂತಹ ಪರಿಷ್ಕಾರ ಆಗಿರುತ್ತೆ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.